ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಥೋತ್ಸವ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಬೇಕು.
ಕೇಶವಾಚಾರ್ಯ ವಾಸುದೇವಾಚಾರ್ಯ ಜಾಗೀರ್ದಾರ್.
ಕೇಶವಾಚಾರ್ ವಾಸುದೇವಾಚಾರ್ ಜಾಗೀರ್ದಾರ್.
ಜಾಗೀರ್ದಾರ್.
ತಾವು ಎಲ್ಲಿದ್ರಿ?
ನಾನು ಬಿಜಾಪುರದಲ್ಲಿ ಕೆಲಸ ಮಾಡ್ತಿದ್ದೆ.
ಬಿಜಾಪುರದಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಆಯುರ್ವೇದ ಆಯುರ್ವೇದ ಕಾಲೇಜಿನಲ್ಲಿ ಪೆಥಾಲಜಿ ಕಾಲೇಜಿನಲ್ಲಿ ಪೆಥಾಲಜಿ ಸೆಕ್ಷನ್ದಲ್ಲಿ ಅದನ್ನು ನೋಡ್ಕೋತಿದ್ದೆ.
ಆಯುರ್ವೇದಿಕ್ ಕಾಲೇಜಲ್ಲಿ. ಹಾಂ, ಲೆಕ್ಚರರ್ ಅಂತಾನೆ? ಪೆಥಾಲಜಿ ಸೆಕ್ಷನ್. ಓಕೆ ಓಕೆ. ಹಾಂ, ಆಮೇಲೆ ರಿಟೈರ್ ಆದಮೇಲೆ ಇಲ್ಲಿ ಬಂದಿದ್ದೀರಾ.
ರಿಟೈರ್ ಮೇಲೆ ಇಲ್ಲಿ ಬಂದೆ.
ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ ಶ್ರೀನಿವಾಸ ಕಲ್ಯಾಣದಲ್ಲಿ?
ಕೇಳಿ ಕೇಳಿ ಕೇಳಿ.
ವೈಕುಂಠಗಿರಿಯು ಮೊದಲನೇ ಪ್ರಶ್ನೆ ತಮಗೆ. ವೈಕುಂಠಗಿರಿಯು ಕೃತಯುಗದಲ್ಲಿ ಏನೆಂದು ಪ್ರಸಿದ್ಧವಾಯಿತು?
ವೈಕುಂಠಗಿರಿಯು ಕೃತಯುಗದಲ್ಲಿ ವೃಷಭಾದ್ರಿ ಎಂದು.
ಕೃತಯುಗದಲ್ಲಿ. ಹಾಂ, ವೃಷಭಾದ್ರಿ ಸರಿಯಾದ ಉತ್ತರ.
ಹಾಂ.
ವೃಷಭನು ಎಂಬ ರಾಕ್ಷಸನು ಉಗ್ರದಿ ತಪವನು ಮಾಡಿದನು, ಯುದ್ಧ ಭಿಕ್ಷೆಯ ಬೇಡಿದನು, ಹೆಸರು ಗಳಿಸಲು ಬಯಸಿದನು, ಚಕ್ರದಿಂ ಶಿರವಾ ತರಿದನಾಗ ಹರಿ, ಚಕ್ರದಿಂ ಶಿರವಾ ತರಿದನಾಗ ಹರಿ, ಹರಿಯು ನಿಂತ ಕರುಣೆಯಿಂದ ವೃಷಭಾಗಿರಿಯ ಕಥೆ ಕೇಳು. ಸ್ವಾಮಿ ಪುಷ್ಕರಣಿ ತಟದವನೇ, ತಿರುಮಲೆ ಬೆಟ್ಟದ ವೆಂಕಟನೇ. ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ ತಮಗೆ. ಅಗ್ನಿದೇವನು ನಿಜವಾದ ಸೀತೆಯನ್ನು ರಾವಣನಿಂದ ಪಡೆದುಕೊಂಡು, ನಿಜವಾದ ಸೀತೆ ಇರ್ತಾಳೆ, ರಾವಣನಿಂದ ಪಡೆದುಕೊಂಡು ಯಾರನ್ನು ರಾವಣನ ವಶಕ್ಕೆ ಒಪ್ಪಿಸಿದರು?
ಹ್ಞೂ. ಹ್ಞೂ ಅಗ್ನಿದೇವನು
ಹಾ,
ವೇದ ವೇದವತಿಯನ್ನು ವೇದವತಿಯನ್ನು ರಾವಣನ ವಶಕ್ಕೆ
ವೇದಾವತಿ. ಹಾ, ವೇದವತಿಯನ್ನು ರಾವಣನ ವಶಕ್ಕೆ. ಅಂದರೆ ನಿಜವಾದ ಸೀತೆಯನ್ನೇ ಕರ್ಕೊಂಡು ಹೊರಟಿದ್ರು. ಏನು ಮಾಡಿದ್ರು?
ನಿಜವಾದ ಸೀತೆಯನ್ನು ಕರೆದುಕೊಂಡು ವೇದವತಿಯನ್ನು ರಾವಣ ರಾವಣನಿಗೆ ಒಪ್ಪಿಸಿದರು.
ಸೀತೆಯನ್ನ ಕರೆದುಕೊಂಡು ಲೋಕಮಾತೆ. ಅದೇ ಅದೇ. ಹಾ, ರಾವಣನಿಗೆ ಸರಿಯಾದ ಉತ್ತರ. ಈಗ ಅಗ್ನಿದೇವನು ನಿಜವಾದ ಸೀತೆಯನ್ನು ರಾವಣನಿಂದ ಪಡೆದುಕೊಂಡು ಅವನು ಏನು ಮಾಡ್ತಾನೆ? ವೇದವತಿಯನ್ನು ರಾವಣನ ವಶಕ್ಕೆ ಕೊಡ್ತಾರೆ. ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಹ್ಞೂ.
ಶ್ರೀನಿವಾಸನು ಆಕಾಶರಾಜನಿಗೆ ಹಿಂದೆ ಯಾರು ಯಾರಿಗೆ ಬರೆದ ರೀತಿಯಲ್ಲಿ ಪತ್ರವನ್ನು ಬರೆದನು?
ಹ್ಞೂ.
ಕೃಷ್ಣಾವತಾರದಲ್ಲಿ ರುಕ್ ರುಕ್ಮಿಣಿಗೆ ಬರೆದ ಪತ್ರದಂತೆ ಬರೆದ.
ಹಾಂ,
ರುಕ್ಮಿಣಿಗೆ ಕೃಷ್ಣದಲ್ಲಿ ಕೃಷ್ಣನು ರುಕ್ಮಿಣಿಗೆ ಬರೆದ ಪತ್ರದಂತೆ ಬರೆದ.
ಕೃಷ್ಣಾವತಾರದಲ್ಲಿ ಹಾಂ ರುಕ್ಮಿಣಿಗೆ ಬರೆದಂತೆ. ಅವಾಗ ಬರೆದ ಅಭ್ಯಾಸ ಇತ್ತು ಕೃಷ್ಣಗೆ ಅಲ್ವಾ?
ಹಾಂ, ಬರೆದ. ಹಾಂ ಹಾಂ.
ಏನಂದರೆ ಶ್ರೀನಿವಾಸನು ಆಕಾಶರಾಜನಿಗೆ ಹಿಂದೆ ಯಾರು ಬರೆದ ರೀತಿಯಲ್ಲಿ ಪತ್ರವನ್ನು ಬರೆದನು ಅಂತೇಳಿ ಕೇಳಿದರೆ ಕೃಷ್ಣಾವತಾರದಲ್ಲಿ ಆತನು ರುಕ್ಮಿಣಿಗೆ ಬತ್ ಪತ್ರ ಬರೆದಿದ್ನಂತ ಅದರಂತೆ ಬರೆದು ಕೊಡ್ತಾನೆ ಅಂದರೆ ಸರಿಯಾದ ಉತ್ತರ.
ಹ್ಞೂ ಹ್ಞೂ. ಕೃಷ್ಣ
ಇನ್ನು ಕೊನೆ ಪ್ರಶ್ನೆ ತಮಗೆ.
ಹ್ಞೂ
ಪದ್ಮಾವತಿಯ ಅಂಜಲಿಯಿಂದ ಪದ್ಮಾವತಿಯ ಅಂಜಲಿಯಿಂದ ಲಾಜಾ ಹೋಮವನ್ನು ಯಜುಶಾಖೆಯ ವಿಧಾನದಂತೆ ಹೋಮಾದಿಗಳನ್ನು ಯಾರು ಜರುಗಿಸಿದರು?
ಹ್ಞೂ ಹ್ಞೂ. ಹೋಮಾದಿಗಳು ವಶಿಷ್ಠರು.
ಜೋರಾಗಿ ಹೇಳಿ.
ವಶಿಷ್ಠರು.
ವಶಿಷ್ಠರು ಜರುಗಿಸಿದರು. ಸರಿಯಾದ ಉತ್ತರ. ಈಗ ಪದ್ಮಾವತಿಯ ಅಂಜಲಿಯಿಂದ ಲಾಜ ಹೋಮವನ್ನು ಮಾಡಬೇಕಲ್ಲ, ಆ ಒಂದು ಯಜುಶಾಖೆಯ ವಿಧಾನದಂತೆ ಹೋಮಾದಿಗಳನ್ನು ಯಾರು ಜರುಗಿಸಿದರು ಅಂದರೆ ವಶಿಷ್ಠರು ಜರುಗಿಸಿದರು. ಸರಿಯಾದ ಉತ್ತರ. ಈ ನೀವು ಈ ಒಂದು ಕಾರ್ಯಕ್ರಮಕ್ಕೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ವಂದನೆಗಳು ನಮ್ಮ ವಿದ್ಯಾಲಯದಿಂದ.
ಧನ್ಯವಾದ. ನೀವೆಲ್ಲಿ ಕೊಡ್ಬೇಕು.